ಎಲ್ರಿಗೂ ನಮಸ್ಕಾರಗಳು. ಇಂದಿನ ದಾವಣಗೆರೆ ಜಿಲ್ಲಾ ಹದಿಮೂರನೇ Kannada ಸಾಹಿತ್ಯ ಸಮ್ಮೇಳನ ಈ ಕಾರ್ಯಕ್ರಮದ ಸಮ್ಮೇಳನಾಧ್ಯಕ್ಷರಾಗಿರುವಂತಹ ಪ್ರೊಫೆಸರ್ ಸಿ ವಿ ಪಾಟೀಲ್ ಅವರೇ, ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಬಿ ವಾಮದೇವಪ್ಪನವರೇ, ಸಮ್ಮೇಳನದ ಪ್ರಧಾನ ಭಾಷಣ ಮಾಡ್ತಾ ಇರುವಂತಹ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಹಾಗೂ Kannada ಭಾಷೆಯ ಅಭಿಮಾನಿಗಳೇ, ಮತ್ತೊಮ್ಮೆ ಎಲ್ಲರಿಗೂ ನನ್ನ ವಂದನೆಗಳು. ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಒಂದು ಭಾಗವಹಿಸಲು ಬಹಳ ಸಂತೋಷ ಆಗ್ತಾ ಇದೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಂಟು ಗಂಟೆಗೆ ಧ್ವಜಾರೋಹಣ ಮಾಡಿದ್ದೀರಾ, ನಂತರ ಒಂದು ಮೆರವಣಿಗೆ ಹರಿಹರೇಶ್ವರ ದೇವಸ್ಥಾನದಿಂದ ಇಲ್ಲಿ ಸಭಾಂಗಣ ತನಕ ಬಿಸಿಲಿನಲ್ಲಿ, ಉರಿಯೋ ಬಿಸಿಲಿನಲ್ಲಿ ಮೆರವಣಿಗೆ ಮಾಡಿದ್ದಾರೆ. ನಾ ಇಲ್ಲಿ ನೆರೆದಿರುವಂತಹ ಮಹಿಳೆಯರಿಗೆ ಕೇಳ್ತಾ ಇದ್ದೆ, ಅಮ್ಮ ಒಂದು ಸ್ವಲ್ಪನೂ ನಮಗೆ ಸುಸ್ತು ಅನಿಸ್ಲಿಲ್ಲ, ಯಾಕಂದರೆ ಅಷ್ಟು ಒಂದು ನಮ್ಮಲ್ಲೇ ಒಂದು ಕುತೂಹಲ ಮತ್ತು ಆಸಕ್ತಿ ಇತ್ತು ನಮ್ಮ ಭಾಷೆ, ನಮ್ಮ ಪರಂಪರೆ ಮತ್ತು ನಮ್ಮ ಕಲೆಗಳ ಬಗ್ಗೆ. ಆದ್ದರಿಂದ ಸ್ವಲ್ಪನೂ ಕೂಡ ನಮಗೆ ದಣಿವಾಗಿಲ್ಲ ಅಂತ ಹೇಳಿದರು. ಈ ಒಂದು Kannada ಭಾಷೆ, ನಮ್ಮ ಪರಂಪರೆ, ನಮ್ಮ ಕಲೆ ಬಗ್ಗೆ ಇಲ್ಲಿರುವಂತಹ ಎಲ್ಲ ಕನ್ನಡಿಗರಿಗೂ ಕೂಡ ಅಷ್ಟೇ ಅಭಿಮಾನ ಇದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಜಿಲ್ಲಾಧ್ಯಕ್ಷರು ಎರಡು ದಿನದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮುಂದುವರಿಲಿ ಅಂತ ಹೇಳ್ತಾ, ವಾಮದೇವಪ್ಪನವರು ಇದು ಮೂರನೇ ಬಾರಿ ನಾನು ಜಿಲ್ಲಾಧ್ಯಕ್ಷನಾಗಿ ಕಾರ್ಯಕ್ರಮವನ್ನು, ವಾರ್ಷಿಕ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀನಿ ಅಂತ ಹೇಳಿದರು. ಅವರ ಒಂದು ಅಧ್ಯಕ್ಷತೆಯಲ್ಲಿ ಇನ್ನೂ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮುಂದುವರಿಲಿ ಅಂತ ಹೇಳ್ತಾ, ನಮ್ಮ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತೀವಲ್ಲ, ನಮ್ಮ ಶಾಲೆ ಕಾಲೇಜುಗಳು ಅಂದರೆ ಸರ್ಕಾರಿ ಶಾಲೆಗಳಿರ್ಬೋದು ಹಾಗೂ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಅಲ್ಲೂ ಕೂಡ Kannada ಭಾಷೆ, ನಮ್ಮ ಸಂಸ್ಕೃತಿ, ಪರಂಪರೆ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಕೇವಲ ಒಂದು ದಿನ Kannada ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತವಾಗದೆ ಇಡೀ ವರ್ಷ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಬಂಧ ಸ್ಪರ್ಧೆಗಳು ಅಥವಾ ಡಿಬೇಟ್ಸ್ ಅಂತ ಹೇಳ್ತೀವಲ್ಲ, ಇದು ನಾಟಕಗಳು, ಆಮೇಲೆ ಕಲಾ ಪ್ರದರ್ಶನಗಳು ಹೆಚ್ಚಿನ ರೀತಿಯಲ್ಲಿ ಆಗಲಿ ಅಂತ ಹೇಳ್ತಾ ನಮ್ಮೆಲ್ಲರ ಜವಾಬ್ದಾರಿ ಆಗುತ್ತದು. ಕೇವಲ ಸಾಹಿತ್ಯ ಸಮ್ಮೇಳನಗಳ ಅಥವಾ ಸಂಘಗಳ ಜವಾಬ್ದಾರಿ ಆಗಲ್ಲ, ಜನಸಾಮಾನ್ಯರ ಒಂದು ಜವಾಬ್ದಾರಿ ಕೂಡ ಹೆಚ್ಚಿನದಾಗುತ್ತೆ. ನಮ್ಮ ಮನೆಗಳಲ್ಲೂ ಕೂಡ ಅದನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಪ್ರೋತ್ಸಾಹಿಸಬೇಕು. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ಮನೆಯಲ್ಲಿ ನನ್ನ ದೊಡ್ಡ ಮಗ ಇಪ್ಪತ್ತ್ಮೂರು ವರ್ಷ ಆಗಿದೆ, ಚಿಕ್ಕವನಿಗೆ ಈಗ ಹದಿಮೂರು ವರ್ಷ. ಈಗ ದೊಡ್ಡ ಮಗ ಕೇವಲ ಫೋರ್ತ್ ಸ್ಟ್ಯಾಂಡರ್ಡ್ ತನಕ ಮಾತ್ರ ಕರ್ನಾಟಕದಲ್ಲಿ ವಿದ್ಯಾಭ್ಯಾಸ ಮಾಡ್ದ. ನಂತರ ಅವನು ತಮಿಳ್ನಾಡಿಗೆ ಹೋದ ಬೋರ್ಡಿಂಗ್ ಸ್ಕೂಲಲ್ಲಿ, ಆಮೇಲೆ ಹೊರದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ದ.
ಹೊರದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿ ಈಗ ಮೂರು ವರ್ಷದಿಂದ ದಾವಣಗೆರೆಯಲ್ಲಿದ್ದಾನೆ. ಸೊ ಅವನಿಗೆ Kannada ಕಲಿಸ್ಬೇಕಾಗಿತ್ತು ತಾಯಿಯಾಗಿ ನಾನು. ಸೊ ಗುರುಗಳು ಯಾರು ಅಂದರೆ ಯಾರಾದರೂ ಗೆಸ್ ಮಾಡ್ತೀರಾ? ನನ್ನ ಕಿರಿಯ ಮಗನೇ ಅವನ ಗುರು ಆಗಿದ್ದ. ಅದು ಬೆಸ್ಟ್ ಗುರು ಆಗಿದ್ದ ಅವನು. ಒಂದು ಕಾಪಿ ರೈಟಿಂಗ್ ಬುಕ್ ತೊಗೊಂಬಂದ್ಬಿಟ್ಟು ಕನ್ನಡದಲ್ಲಿರುವಂತಹ ಸ್ವರಗಳು, ವ್ಯಂಜನಗಳು, ಆಮೇಲೆ ಎಲ್ಲ ರೀತಿಯಲ್ಲೂ ಕೂಡ ಅವನು ಅವನಿ ಅವ್ರ ಅಣ್ಣಂಗೆ Kannada ಭಾಷೆ ಪ್ರಥಮ ಫಸ್ಟ್ ಸ್ಟ್ಯಾಂಡರ್ಡಿನ ಬುಕ್ ತೊಗೊಂಬಂದ್ಬಿಟ್ಟು ಎಲ್ಲ ಲೆಸನ್ಸ್ ಕೂಡ ಹೇಳ್ಕೊಟ್ಟಿದ್ದಾನೆ. ಈಗ ದೊಡ್ಡ ಮಗ ಸಮರ್ಥ್ ಕೂಡ Kannada ನ್ಯೂಸ್ ಪೇಪರ್ ಓದ್ತಾ ಇದ್ದಾನೆ. ನಿಧಾನವಾಗಿ ನಾನು ಹೇಳೋದು ಇಷ್ಟೇ, ನಮ್ಮ ಮಕ್ಕಳಿಗೆ ನಾವು ತಾಯಂದ್ರಾದವರು ಕನ್ನಡವನ್ನು ಓದಬೇಕು ಅನ್ನೋ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರೋತ್ಸಾಹಿಸಬೇಕು. ಆಗ ಈ ರೀತಿಯ ಸಮ್ಮೇಳನಗಳು, ಸರ್ಕಾರದಿಂದ ಆಯೋಜಿಸಿದಂಥ ಕಾರ್ಯಕ್ರಮಗಳಿಗೂ ಕೂಡ ನಾವು ಕೂಡ ಒಂದು ಪ್ರೋಹ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ ಅಂತ ಹೇಳ್ತಾ ನನ್ನನ್ನು ಈ ಸಮ್ಮೇಳನಕ್ಕೆ ಕರೆದ್ಬಿಟ್ಟು ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.